Welcome back to Rajini YouTube channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವಿಡಿಯೋ ಬಂದುಬಿಟ್ಟು ಶ್ರೀಶೈಲ ಪಾದಯಾತ್ರೆ ಹೋಗ್ತೀನಿ ಅಂತ ಹೇಳಿದ್ನೆ ಅಲ್ವಾ, ಆ ವಿಡಿಯೋ ಆಗಿರುತ್ತೆ ನೋಡಿ. ಶ್ರೀಶೈಲ ಪಾದಯಾತ್ರೆ ಯಾವ ಯಾವ ರೀತಿ ಇರುತ್ತೆ, ಎಷ್ಟೆಷ್ಟು ಜನ ಬಂದಿರ್ತಾರೆ ಎಲ್ಲ ಡೀಟೇಲ್ ಆಗಿ ತೋರಿಸ್ತೀನಿ, ನೋಡ್ಕೊಂಬನ್ನಿ ಮಿಸ್ ಮಾಡಿದೆ. ಶ್ರೀಶೈಲ ಪಾದಯಾತ್ರೆಗೆ ನಾವು ವೆಂಕಟಾಪುರದಿಂದ ಪಾದಯಾತ್ರೆ ಮಾಡ್ತಾ ಇದ್ದೀವಿ. ಸಿರುಗುಂಪದಿಂದ ವೆಂಕಟಾಪುರಕ್ಕೆ ನಾವು ಟ್ಯಾಕ್ಸಿಯಲ್ಲಿ ಹೋಗ್ತಾ ಇದ್ದೀವಿ. ಹಾಗೆ ಇಲ್ಲಿ ಬರಬೇಕಾದ್ರೆ ನಮ್ಮ ತಂಗಿ ಇದ್ಲು ಆದೋನಿಯಲ್ಲಿ, ಅಲ್ಲಿ ಅವಳನ್ನ ಎತ್ತಿಸ್ಕೊಂಡು ಹೋಗ್ತಾ ಇದ್ದೀವಿ ನೋಡಿ. ಇಲ್ಲಿ ನೋಡಿ ಇಷ್ಟೆಲ್ಲ ಟ್ಯಾಕ್ಸಿಯಲ್ಲಿ ಇಷ್ಟೆಲ್ಲ ಜನ ಹೋಗ್ತಾ ಇದ್ದೀವಿ. ನಡೆಯೋದು ನಾವು ಮೂವರು ಅಷ್ಟೇ, ಉಳ್ಕಿದವರು ಎಲ್ಲರೂ ಟ್ಯಾಕ್ಸಿಯಲ್ಲಿನೇ ಶ್ರೀ ಸೀದಾ ಶ್ರೀಶೈಲಕ್ಕೆ ಹೋಗ್ತಾರೆ. ಸಾಂಗೆಲ್ಲ ಹಚ್ಕೊಂಡು ಫುಲ್ಲು ಎಂಜಾಯ್ ಮಾಡ್ಕೊತ ಹೋಗ್ತಾ ಇದ್ದೀವಿ. ಇಲ್ಲಿ ನೋಡಿ ನನ್ನ ಅಳಿಯ ಆಗ್ತಾನೆ ಇವನು, ಡ್ಯಾನ್ಸ್ ಎಲ್ಲ ಮಾಡ್ತಾ ಇದ್ದ, ಅದಕ್ಕೆ ಅವನದು ಒಂದು ಕ್ಲಿಪ್ಪಿಂಗ್ ತೊಗೊಳ್ತಾ ಇದ್ದೆ. ಸಾಂಗೆಲ್ಲ ಹಾಕಿಬಿಟ್ರೆ ಮತ್ತೆ ಅದು ಕಾಪಿ ರೇಟ್ ಬರುತ್ತೆ ಅಂತ ನಾನು ಸಾಂಗ್ ಏನು ಹಾಕಿರಲಿಲ್ಲ. ಹಾಗೆ ಇಲ್ಲಿ ಒಂದು ಸೈಡ್ ನಿಂದ್ರಿಸ್ಕೊಂಡು ಕಲ್ಲಂಗಡಿ ಹಣ್ಣು ತಿನ್ನೋಣ ಅಂತ ಹೇಳಿದರು. ಕಲ್ಲಂಗಡಿ ಹಣ್ಣು ತೊಗೊಂಡಿದ್ರು, ಅದೆಲ್ಲ ತಿನ್ಕೊಂಡು ನಮ್ಮ ಪಾದಯಾತ್ರೆ ನಾವು ಮೂವರು ಸ್ಟಾರ್ಟ್ ಮಾಡಿದ್ವಿ. ಇಲ್ಲಿ ನೋಡ್ಬೋದು ನೀವು ಎಷ್ಟೊಂದು ಜನ ಇದ್ದಾರೆ. ಎಲ್ಲಿ ನೋಡಿ ಕಾಡೆಲ್ಲ ಹೇಗಿದೆ, ಎಷ್ಟೊಂದು ಜನ ಬಂದಿದ್ದಾರೆ. ತೋರಿಸ್ತೀನಿ ನಿಮಗೆ. ಇನ್ನೂ ತುಂಬ ಅಂದರೆ ತುಂಬ ಜನ ಬಂದಿದ್ದಾರೆ. ಎಲ್ಲರೂ ಹೊಸ್ದಾಗಿ ಬಂದಿರೋರು ಫುಲ್ಲು ಖುಷಿಗೆ ಸೆಲ್ಫಿ ಎಲ್ಲ ತಕ್ಕೊತಾ ಇದ್ರು. ನಾವು ಸೆಲ್ಫಿ ಎಲ್ಲ ತಕ್ಕೊಂಡು ಸ್ವಲ್ಪ ರೆಸ್ಟ್ ಮಾಡೋಣ ಅಂತ ಅಲ್ಲೇ ಕೂತ್ಕೊಂಡಿದ್ವಿ. ಈ ವಿಡಿಯೋ ನೋಡಿ, ಭೀಮನ ಕೊಳ ಇಳಿ ಇಳಿಬೇಕಾದ್ರೆ ನೋಡಿ ಎಷ್ಟೊಂದು ಜನ ಇಳಿತಾ ಇದ್ದಾರೆ. ತುಂಬ ಅಂದರೆ ತುಂಬ ಜನ. ಯಪ್ಪ ನೋಡಬೇಕು ಎಷ್ಟು ಜನ ಸಾಗರ ಆಗಿಬಿಟ್ಟಿತ್ತು. ನಾವೆಲ್ಲ ಇಳ್ಕೊಂಡು ಕೆಳಗಡೆ ಬಂದಿದ್ವಿ. ಕೆಳಗಡೆ ಬಂದು ಇಲ್ಲಿ ಸೋಡಾ ಸಿಗ್ತಾ ಇತ್ತು. ಸೋಡಾ ಎಲ್ಲ ಕುಡಿದ್ಕೊಂಡು ಮತ್ತೆ ಪಾದಯಾತ್ರೆ ಸ್ಟಾರ್ಟ್ ಮಾಡಿದ್ವಿ. ಇದು ಫೈನಲ್ ಆಗಿ ನೋಡಿ ಶ್ರೀಶೈಲ ಶ್ರೀಶೈಲ ದ್ವಾರ ಬಾಗಿಲ ಹತ್ರ ಇಲ್ಲಿ ಊಟ ಕೊಡ್ತಾರೆ. ಊಟ ಇಲ್ಲಿ ಏನು ಸ್ಪೆಷಲ್ ಅಂದರೆ ರೊಟ್ಟಿ ಜುಳ್ಕ ಇರುತ್ತೆ ನೋಡಿ. ಉತ್ತರ ಕರ್ನಾಟಕದ ಶೈಲಿ ರೊಟ್ಟಿ ಜುಳ್ಕ ಎಲ್ಲ ಕೊಟ್ಟಿದ್ರು. ಯಪ್ಪ ಮಸ್ತ್ ಅಂದರೆ ಮಸ್ತಿತ್ತು ಊಟ, ತುಂಬ ಅಂದರೆ ತುಂಬಾ ಚೆನ್ನಾಗಿತ್ತು. ಅದ್ರ ಜೊತೆ ಶೇಂಗದ ಚಟ್ನಿ ಕೊಡ್ತಾರೆ, ಅದಂತೂ ಸಖತ್ತಾಗಿತ್ತು ನೋಡಿ ಫ್ರೆಂಡ್ಸ್.
ಹೊಟ್ಟೆ ತುಂಬ ರೊಟ್ಟಿ, ಜುಳ್ಕ ಮತ್ತು ಶೇಂಗಾ ಚಟ್ನಿ ತಿನ್ಕೊಂಡ್ವಿ. ಅದೇ ರೀತಿಯಾಗಿ ಒಗ್ಗರಣೆನೂ ಕೊಟ್ಟಿದ್ದರು. ಒಗ್ಗರಣೆ ಅಂತೂ ಸೂಪರಾಗಿತ್ತು, ಟಿಫನು ಸಖತ್ತಿತ್ತು. ನಿಮಗೆ ಎಷ್ಟು ಬೇಕೋ ಅಷ್ಟೆಲ್ಲ ಹಾಕಿಸ್ಕೊಳ್ಳಿ, ಮುಜುಗರ ಪಡಬೇಡಿ, ನೀವಿದ್ದಲ್ಲೇ ಬಂದು ಹಾಕ್ತೀವಂತ ನಾವು ಎಲ್ಲಿ ಕುತ್ಕೊಂಡಿರ್ತೀವಿ ಅಲ್ಲಿ ಬಂದೇ ಅವರೆಲ್ಲ ಪಲ್ಯ ಮತ್ತು ರೊಟ್ಟಿ ಎಲ್ಲ ಕೊಡ್ತಾಯಿದ್ರು. ಕೆಲವೊಬ್ಬರು ಏನು ಮಾಡಿಬಿಡ್ತಾರೆ, ಒಂದೊಂದೇ ರೊಟ್ಟಿ ಕೊಡ್ತಾರೆ. ಇವ್ರು ಹಂಗಲ್ಲ, ನಿಮ್ಗೆ ಎಷ್ಟು ರೊಟ್ಟಿ ಬೇಕೋ ಅಷ್ಟೆಲ್ಲ ತಿನ್ಕೊಳ್ಳಿ ಅಂತ ಕೊಡ್ತಾಯಿದ್ರು. ನೋಡಿ ಎಷ್ಟೊಂದು ರೊಟ್ಟಿ ಜುಳ್ಕ, ಯಪ್ಪ ತುಂಬ ಅಂದರೆ ತುಂಬ ಜನನೇ ಅಲ್ಲಿ ಕೆಲಸ ಮಾಡ್ತಾಯಿದ್ರು ನೋಡಿ. ಒಬ್ಬರು ಹಚ್ಚೋರು, ಒಬ್ಬರು ಪಲ್ಯ ಮಾಡೋರು, ಒಬ್ಬರು ನೀಡೋರು, ಒಬ್ರಿಗೆ ನೀರು ಹಾಕೋರು. ನೋಡಬೇಕು, ತುಂಬ ಅಂದರೆ ತುಂಬಾ ಖುಷಿ ಆಗ್ತಾಯಿತ್ತು. ಖುಷಿಯಿಂದ ಅಲ್ಲೆಲ್ಲ ಊಟ ಮಾಡ್ಕೊಂಡು ಬಂದ್ವಿ. ಇಲ್ಲಿ ನೋಡಿ ಎಲ್ಲ ಇವರೆಲ್ಲ ಸೆಲ್ಫಿ ಎಲ್ಲ ಎಷ್ಟು ಚೆನ್ನಾಗಿ ತಕ್ಕೊಳ್ತಾ ಇದ್ದಾರೆ. ನೋಡಿದ್ರಲ್ಲ ಫ್ರೆಂಡ್ಸ್, ಇವತ್ತಿನ ವಿಡಿಯೋ ಯಾವ ರೀತಿ ಇತ್ತಂತ. ಇವತ್ತಿಗೆ ಈ ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ. I hope ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇರೋರು ಪ್ಲೀಸ್ ಸಬ್ಸ್ಕ್ರೈಬ್ ಆಗಿಬಿಟ್ಟು ಸಪೋರ್ಟ್ ಮಾಡಿ. Thank you.